ರಸ್ತೆಯೋ ಅಥವಾ ತೋಡೋ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು ಈ ರೀತಿಯಾಗಿ ಆಗಿದೆ.
ಎಲ್ಲಿ ಬತ್ತಿನ ಮಲ್ಲ ಮುಟ್ಲ ಇಂದೇ ರೋಡ್ ಪೋವೊಂದುಲ್ಲ ಅಜ್ಜೆರ್ನ ಅಜ್ಜೆರ್ನ ಕಾಲದ ರೋಡಿಗೆ ಇಂದು ಎಂಕ್ಲೆ ಬುದ್ಧಿ ಆನೆಟಲ್ಲ ರೋಡ್ ಇಂಚನೆ ಉಂಟು.
ಎರಡು ಕಡೆಯಿಂದ ಕಾಂಕ್ರೀಟ್ ಆಗಿದೆ, ಮಧ್ಯದಲ್ಲಿ ಐನೂರು ಮೀಟರ್ ಬಿಟ್ಟಿದ್ದಾರೆ.
ದೂರು ಪ್ರಶ್ನೆ ಅಲ್ಲ, ಕಾಣ್ತಾ ಕಣ್ಣಿಗೆ ಕಾಣ್ತಾ ಉಂಟಲ್ಲ. ಯಾಕಂದ್ರೆ ಕಳೆದ ನಲ್ವತ್ತು ವರ್ಷದಿಂದ ಈ ರೋಡ್ ಇತ್ತು.
ಇದೊಂದು ಕಳಪೆ ಮಟ್ಟದ ರೋಡ್ ಆಗಿದೆ. ಎಲ್ಲೂ ದಿನ ದಿನಂಪ್ರತಿ ಗಾಡಿಗಳು ಬಾಕಿ ಆಗುವುದು, ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಶಾಲೆ ಮಕ್ಕಳು ಓಡಾಡುವಂತಹ ಜಾಗ ಇದು.
ಇದಕ್ಕೆ ನಮಗೆ ಆಗುವಂತ ವ್ಯವಸ್ಥೆ ಈಗ ಆಗ್ಬೇಕು.
ಹೋಗ್ಲಿಕ್ಕೆ ಆಗುದಿಲ್ಲ ರೋಡಲ್ಲಿ, ಹಾಲೆಲ್ಲ ಚೆಲ್ತಾ ಹೋಗ್ಬೇಕು.
ನೀವು ಮಿಷನ್ ತಂದು ಹಾಕ್ಬೇಡಿ. ಲಾಯರ್ ನೋಟಿಸ್ ಕೊಟ್ಟಿದ್ದಾರೆ, ಕೋರ್ಟ್ ಅಲ್ಲಿ ಉಂಟದು. ಲಾಯರ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಸಹ ಮಾಡಬಾರ್ದು, ಇನ್ ಯಾರು ಸಹ ಮಾಡಬಾರ್ದು ಮಿಷನ್ ತಂದು ಅಂತ ಹೇಳಿದ್ದಾರೆ. ಮ್ಯಾನ್ಯುವಲ್ ಬೇಕಾದ್ರೆ ನೀವು ಮಾಡಿ.
ಇಲ್ಲೊಂದು ರಸ್ತೆ ಇದೆ, ಇಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಜನರು ಬಹಳಷ್ಟು ಸಂಕಟವನ್ನ ಅನುಭವಿಸ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಗ್ರಾಮ ಪಂಚಾಯತ್ನ ಗ್ರಾಮ ಸಭೆಯಲ್ಲೂ ಕೂಡ ಬಹಳಷ್ಟು ಚರ್ಚೆಯನ್ನ ಮಾಡಿ ಇದೀಗ ಆ ಒಂದು ರಸ್ತೆಗೆ ಸುದ್ದಿಯವರೊಂದು ಬಂದು ವರದಿಯನ್ನ ಮಾಡಬೇಕು ಅನ್ನುವಂಥದ್ದು ವಿನಂತಿಸಿಕೊಂಡಿದ್ದಾರೆ. ಆ ರಸ್ತೆಯಲ್ಲಿ ಇದ್ದೇವೆ ನಾವೀಗ. ಆ ಕೊಯ್ಯೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಆ, ಕಿರಿಯಾಡಿ ಅಥವಾ ಕೊಯ್ಯೂರು ಕಿರಿಯಾಡಿ ರಸ್ತೆ ಅಥವಾ ಕಳೆಂಜ ಅನ್ನುವಂತಹ ಸ್ಥಳದಲ್ಲಿ ನಾವಿದ್ದೇವೆ. ಇಲ್ಲಿ ನೋಡಿ, ಹೀಗೆ ರಸ್ತೆಯಲ್ಲೇ ಒಂದು ತೋಡು ಹೋಗ್ತಾ ಇದೆ. ಅಂದ್ರೆ ತೋಡಿನ ರೀತಿಯಲ್ಲಿ ಇಲ್ಲಿ ನೀರು ಹೋಗ್ತಾ ಇರುವಂತದ್ದನ್ನು ನಾವು ನಿಮಗೆ ಗಮನಿಸ್ತಾ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಸಂಪೂರ್ಣವಾಗಿ ಈ ರಸ್ತೆ ರಸ್ತೆಯೋ ಅಥವಾ ತೋಡೋ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು ಈ ರೀತಿಯಾಗಿ ಆಗಿದೆ. ಅದರ ಜೊತೆಗೆ ಈ ಜಾಗ ಒಬ್ಬರದ್ದು ಪಟ್ಟಕ್ಕೆ ಸೇರಿದೆ ಅಥವಾ ಒಬ್ಬರದ್ದು ಪಟ್ಟೆ ಜಾಗ ಅನ್ನುವಂಥದ್ದಿದೆ. ಆ ಕಾರಣಕ್ಕಾಗಿ ಇಲ್ಲಿ ರಸ್ತೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಆದ್ರೆ ಇಲ್ಲಿ ಬಹಳಷ್ಟು ಜನಕ್ಕೆ ಸಂಪರ್ಕವನ್ನ ಸಾಧಿಸುವಂತ ರಸ್ತೆ ಆಗಿರೋದ್ರಿಂದ ಬಹಳಷ್ಟು ಜನ ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ. ಅದರ ಜೊತೆಗೆ ಬಹಳಷ್ಟು ವರ್ಷಗಳಿಂದ ಇದೇ ರಸ್ತೆಯಲ್ಲಿ ನಾವು ಓಡಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಆ ಈಗಾಗಲೇ ಗ್ರಾಮ ಪಂಚಾಯತ್ಗೆ ಮನವಿಯನ್ನ ಮಾಡಿದ್ದಾರೆ, ಗ್ರಾಮ ಪಂಚಾಯತ್ನವರ ಹತ್ರ ವಿನಂತಿಸಿಕೊಂಡಿದ್ದಾರೆ. ಆದ್ರೆ ಆ, ಗ್ರಾಮ ಪಂಚಾಯತ್ನವರು ಕೂಡ ಇಲ್ಲಿಗೆ ಮಿಷನರಿಗಳನ್ನ ತಂದು ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಗ್ರಾಮ ಪಂಚಾಯತ್ ಅವ್ರ ಹತ್ರನೂ ಕೂಡ ಮಾತನಾಡಿಸ್ಬೇಕು, ಅದ್ರ ಜೊತೆಗೆ ಸ್ಥಳೀಯರನ್ನು ಕೂಡ ಮಾತನಾಡಿಸ್ತೇವೆ. ರಸ್ತೆ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇದು ಕೆಸರಿಗೆ ಅಥವಾ ಕೆಸರುಡುಂಜಿ ದಿನಕ್ಕೆ ಮಾಡಿದಂತಹ ಗದ್ದೆ ಅಲ್ಲ, ಇದು ರಸ್ತೆ ಅನ್ನುವಂಥದ್ದು ಮತ್ತೆ ಮತ್ತೆ ನಿಮಗೆ ಸ್ಪಷ್ಟಪಡಿಸ್ತೇವೆ. ಇದು ಕೊಯ್ಯೂರಿನ ಕಳೆಂಜದ ಸಮೀಪ ಇರುವಂತಹ ರಸ್ತೆ, ಆ, ಕಿರಿಯಾಡಿಗೆ ಸಂಪರ್ಕ ಕಲ್ಪಿಸುವಂಥದ್ದು. ಇದರಲ್ಲಿ ಬಹಳಷ್ಟು ಜನ ಉಜಿರೆಗೆ, ಕೊಯ್ಯೂರಿನಿಂದ ಉಜಿರೆಗೆ ಹೋಗ್ತಾರೆ. ಮತ್ತಷ್ಟು ಮತ್ತೆ ಬಹಳಷ್ಟು ಜನ ಇಲ್ಲಿ ಬ್ಲಾಕ್ ಆದಂತಹ ಸಂದರ್ಭದಲ್ಲಿ ಈ ರಸ್ತೆಯನ್ನು ಬಳಸುವುದುಂಟು. ಇಲ್ಲಿ ಬಹಳಷ್ಟು ಮನೆಗಳಿಗೆ ಸಂಪರ್ಕದ ರಸ್ತೆಯಾಗಿದೆ. ಅಲ್ಲೊಂದು ಈಗಾಗಲೇ ಅಲ್ಲಿ ಜನ ಸೇರಿದ್ದಾರೆ. ಅಲ್ಲಿ ಯಾಕೆ ಜನ ಸೇರಿದ್ದಾರೆ ಅಂದ್ರೆ ಅಲ್ಲೊಂದು ಕಾರು ಹೂತು ಹೋಗಿದೆ, ಅದನ್ನ ಈಗ ಮೇಲಕ್ಕೆತ್ತಿದ್ದಾರೆ. ನೋಡು, ಅಲ್ಲಿ ಆ ಪರಿಸ್ಥಿತಿಯನ್ನು ಕೂಡ ನಿಮಗೆ ತೋರಿಸ್ತೀವಿ. ನೋಡಿ, ಇದು ಆ ಪಾಕ.
ಹೇಗಿದೆ ಅನ್ನುವಂತ ನಾವು ನಿಮಗೆ ತೋರಿಸ್ತೇವೆ. ಇಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಇದನ್ನು ಹೇಗಪ್ಪ ರಿಪೇರಿ ಮಾಡಿಸೋದು ಅನ್ನುವಂಥ ಟೆನ್ಷನ್ ಅಲ್ಲಿ ಗ್ರಾಮ ಪಂಚಾಯತ್ನವರಿದ್ದಾರೆ, ಸ್ಥಳೀಯರು ಸೇರಿದ್ದಾರೆ. ಈಗಾಗಲೇ ಸ್ಥಳೀಯರು ಆ, ಸುದ್ದಿ ನ್ಯೂಸ್ಗೆ ಕರೆ ಮಾಡಿ ದಯವಿಟ್ಟು ತಾವು ಬಂದು ಇಲ್ಲಿ ಒಂದು ವರದಿಯನ್ನ ಮಾಡಬೇಕು ಅಂತ ವಿನಂತಿಸಿಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಈ ವರದಿಯನ್ನ ಮಾಡ್ತಾ ಇದ್ದೇವೆ. ಹೀಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಇದು ನಿತ್ಯದ ಬವಣೆ ನೋಡಿ, ಯಾವ ಕಾರಿಲ್ಲಿ ಬಾಕಿ ಆದ್ರೆ ಹೀಗೆ ಎಳಿಬೇಕಾದಂತ ಅನಿವಾರ್ಯತೆ ಇದೆ. ಇದು ಇಲ್ಲಿಯ ನಿತ್ಯದ ಬವಣೆ. ಹೀಗೆ ಕಾರು ಬ್ಲಾಕ್ ಆದವರನ್ನು ಕೂಡ ಮಾತನಾಡಿಸ್ಬೇಕು, ಹೇಗೆ ಬ್ಲಾಕ್ ಆಯ್ತು, ಯಾವ ರೀತಿಯಲ್ಲಿ ಬ್ಲಾಕ್ ಆಯ್ತು ಅನ್ನುವಂಥದ್ದನ್ನು ನಿಮಗೆ ತೋರಿಸಿ ನೋಡಿ. ಇದು ಹೀಗೆ ಇದು ನಿತ್ಯದ ಬವಣೆ ನೋಡಿ. ಅದು ಈ ದಾರಿಯನ್ನ ತಪ್ಪಿಸಲು ಗುಡ್ಡಗಾಡಿನಲ್ಲಿ ಆಫ್ ರೋಡ್ ಮಾಡುವಂತ ಸನ್ನಿವೇಶ ನೋಡಿ. ಆಫ್ ರೋಡ್ ಎಲ್ಲ ಮಾಡ್ತಾರೆ ಈ ಕೊಯ್ಯೂರ್ನವರು. ಬಾಕಿ ಆದಂತ ಕಾರ್ನವ್ರು ಇದ್ದಾರೆ ಇಲ್ಲಿ. ಸರ್, ತಮ್ಮ ಹೆಸರೇನು?
ಸುಮಂತ್ ಅಂತ.
ಎಲ್ಲಿ ಅವರು?
ಇಲ್ಲಿ ನಮ್ದು ಉಪ್ಪಾರ್.
ನಿಮಗೆ ಗೊತ್ತಿರ್ಲಿಲ್ಲ ಈ ರೋಡ್ ಸರಿ ಇಲ್ಲ ಅಂತ?
ಇಲ್ಲ.
ಹ?
ಇಲ್ಲ.
ಎಲ್ಲಿಂದ ಬಂದದ್ದು?
ನಾವು ಇದೇ ರೋಡಲ್ಲಿ ಓಡಾಡ್ತೀರಿ, ಆದ್ರೆ ಈ ಮಳೆಗೆ ಈ ತರ ಆಗಿದೆ ಅಂತ ಗೊತ್ತಿರಲಿಲ್ಲ.
ಹಾ, ಹೇಗೆ ಬ್ಲಾಕ್ ಆದ ನಂತರ ಇವರನ್ನ ಕರೆಸಿದ ಹೇಗೆ ನೀವು?
ನಾನು ಅದೇ ಗಾಡಿ ಬರ್ಬೇಕಲ್ಲ, ಗಾಡಿ ಸ್ಟಕ್ ಆಗಿತ್ತಲ್ಲ, ಎರಡು ವೀಲು ಕುತ್ಕೊಂಡ್ಬಿಟ್ಟಿತ್ತು.
ಹಾ ಹಾ
ಈ ತರ ಮಧ್ಯದಲ್ಲಿ ಕಲ್ಲು ಹಾಕಿದಾರಲ್ಲ, ಅದು ಭಾರಿ ತೊಂದರೆ ಕೊಡುತ್ತೆ ಗಾಡಿ ನಿಮ್ಗೆ.
ಹಾ ಹಾ
ಆ ಕಡೆ ಈ ಕಡೆ ವೀಲ್ ಕೂತ್ಕೊಂಡು ಮಧ್ಯ ಗಾಡಿ ಸಿಕ್ಕಾಕೊಂಡಾಗ ಗಾಡಿ ಹಿಂದೆನೂ ಹೋಗಲ್ಲ, ಮುಂದೆನೂ ಹೋಗಲ್ಲ, ಏನ್ ಮಾಡಿ?
ಹಾ ಹ್ಮ್ ಏ ನೀವು ಮುಂದೆ ಹೋಗೋರು ಹಿಂದೆ ಬಂದ್ರ ವಾಪಸ್?
ಹ್ಮ್ ವಾಪಸ್ ಮುಂದೆ ಹೋಗಲ್ವಲ್ಲ, ಗಾಡಿ ಓಪನ್ ಆದ್ರೆ.
ಮುಂದೆ ಹೋಗಲ್ಲ. ಹ್ಮ್ ಹ್ಮ್
ಏಟಾಗಿತ್ತಲ್ಲ ಇಂಜಿನ್ಗೆ, ಅದಕ್ಕೆ ಹಿಂದೆನೆ ಎಳ್ದಿದ್ದು ಆಯ್ತು.
ಹ್ಮ್ ಈಗ ಎಷ್ಟೊತ್ತಾಯ್ತು ನೀವು ಸ್ಟಕ್ ಆಗಿ?
ನಾನು ಬೆಳಗ್ಗೆ ಒಂದು ಹನ್ನೊಂದು ಹತ್ತು ಮುಕ್ಕಾಲ್ವರೆಯಿಂದ ಇಲ್ಲಿ ಒಬ್ಬನೇ ಇದ್ದೆ. ಆಮೇಲೆ ಇವ್ರಿಗೆ ಫೋನ್ ಮಾಡಿ ಕರ್ಸಿದ್ದು ನಾನು.
ಆ, ಈಗ ಗಂಟೆ ಒಂದಾಗ್ತಾ ಬಂತು ನೋಡಿ, ಎರಡು ಎರಡೂವರೆ ಗಂಟೆ ಸ್ಟಕ್ ಆಗಿದ್ದಾರೆ.
ಹಾಂ.
ಎಸ್, ಇವತ್ತಿಗೆ ಎಲ್ಲರೂ ಸೇರಿದ್ದಾರೆ. ಸೇರಿರುವಂತ ಕಾರಣ ಈ ರಸ್ತೆಯನ್ನು ಏನಾದ್ರೂ ಒಂದು ಶ್ರಮದಾನ ಆದ್ರೂ ಮಾಡಬೇಕು, ಅಥವಾ ಪಂಚಾಯತ್ನವರು ಕೂಡ ಇದನ್ನ ಸರಿಪಡಿಸಿ ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ. ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಪಂಚಾಯತ್ನ ಸದಸ್ಯರುಗಳಿದ್ದಾರೆ, ಅದರ ಜೊತೆಗೆ ಇಲ್ಲಿಯ ಸ್ಥಳೀಯರಿದ್ದಾರೆ. ಎಲ್ಲರೂ ಕೂಡ ಸೇರಿಕೊಂಡು ಈ ರಸ್ತೆಯನ್ನ ಕನಿಷ್ಠ ಒಂದು ಓಡಾಟಕ್ಕೆ ಯೋಗ್ಯವಾಗುವಂತಹ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು, ಅದರ ಜೊತೆಗೆ ಸಮಾಧಾನದ ಅಗತ್ಯ ಇದೆ, ಸಾರ್ವಜನಿಕರನ್ನ ಸಾಥ್ ಅಗತ್ಯ ಇದೆ ಅನ್ನುವಂಥದ್ದು ಪಂಚಾಯತ್ನವರು ಹೇಳ್ತಾ ಇರುವಂಥದ್ದು. ಪಂಚಾಯತ್ನ ಪಂಚಾಯತ್ನವರಿಗೆ ಸಾರ್ವಜನಿಕರು ಹೇಳ್ತಾ ಇರುವಂಥದ್ದು, ನಾವು ಸಾಥ್ ಕೊಡ್ತೇವೆ, ನೀವು ನಮಗೆ ಸಾಥ್ ಕೊಡಿ ಅನ್ನುವಂಥದ್ದನ್ನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಸರ್, ಇದು ಎಷ್ಟು ವರ್ಷಗಳ ಕಾಲದಿಂದ ಹೀಗುಂಟು ಮತ್ತು ಪ್ರತಿ ಮಳೆಗಾಲದಲ್ಲಿ ಹೇಗೆ?
ಆ, ಪ್ರತಿ ಮಳೆಗಾಲದಲ್ಲಿ ದೋಣಿ ಹೋಗೋದಕ್ಕಿದ್ರೆ ದೋಣಿಯಲ್ಲಿ ಹೋಗ್ಬೋದಿತ್ತು ನೀರಿದ್ದಿದ್ರೆ.
ಹ.
ಆ, ಇದು ಗಾಡಿನೂ ಹೋಗ್ಲಿಕ್ಕಾಗಲ್ಲ, ನಡ್ಕೊಂಡು ಹೋಗ್ಲಿಕ್ಕಾಗಲ್ಲ. ಪರಿಸ್ಥಿತಿ ಬೇಕಾದ್ರೆ ನಿಮಗೂ ಅರ್ಥ ಆಗಿದೆ ಅಲ್ಲ, ಗಾಡಿಗಳು ಹೇಗೆ ಆಗಿದೆ. ಪ್ರತಿದಿನ ಒಂದು ಐದಾರು ಗಾಡಿ ಬಾಕಿ ಆಗ್ತದೆ. ಅದನ್ನು ಎಳೆದು ಬೇರೆ ದೊಡ್ಡ ಗಾಡಿಯಲ್ಲಿ ಎಳೆದು ಹೋಗುವಂತ ವ್ಯವಸ್ಥೆ ಆಗ್ತಾ ಇದೆ.
ಹ್ಮ್
ಅದು ಇನ್ನು ಕಷ್ಟ ಸಾಧ್ಯ ಅಂತ ಹೇಳೋ ಉದ್ದೇಶದಿಂದ ನಾವೆಲ್ಲ ಇವತ್ತು ಸಾರ್ವಜನಿಕರು ಸೇರಿ ಮಾತಾಡಿ, ಅಧ್ಯಕ್ಷರಲ್ಲಿ ಮಾತಾಡಿ ಸಹಕಾರ ನೀಡ್ತೇನೆ ಅಂತ ಅವರು ಹೇಳಿದ್ದಾರೆ. ನಮಗೆ ಭಾರಿ ಒಳ್ಳೆ ಕೆಲಸ. ಇನ್ನು ಅದು ಕಾರ್ಯಗತ ಆಗ್ಬೇಕು, ಒಟ್ಟಿಗೆ ಸೇರಿ ಎಲ್ಲರೂ ಪಂಚಾಯತ್ ಮುಖಾಂತರ ಸಾರ್ವಜನಿಕ ಆಗ್ಬೇಕು ಅನ್ನೋದು ನಮ್ಮ ಸದುದ್ದೇಶ.
ನಿಮ್ಮ ಹೆಸರು?
ನಾರಾಯಣ, ಇಲ್ಲಿ ಸ್ಥಳೀಯ.
ಓಕೆ ಸರ್, ಏನ್ ಹೇಳ್ತೀರಿ?
ನಾನು ಹಾಗೆ ಕೆಲವು ವರ್ಷದಿಂದ ಅಂದ್ರೆ ಒಂದು ಸಾಮಾನ್ಯ ನಮ್ಮ ಹಿರಿಯರು ಹೇಳುವ ಹಾಗೆ, ಹಿರಿಯರೆಲ್ಲ ಹೇಳುವ ಹಾಗೆ ಒಂದು ನೂರು ವರ್ಷ ಹಿಂದಿನ ರೋಡ್ ಇದು, ಗಾಡಿ ಹೋಗ್ತಾ ಇದ್ದ ರೋಡ್ ಅಂತೆ ಇದು. ಆದ ಕಾರಣ ಇದು ಆದಷ್ಟು ನಮಗೆ ದುರಸ್ತಿ ಆಗ್ಲೇಬೇಕು. ದಿನಕ್ಕೆ ಸಾವಿರಾರು ಗಾಡಿಗಳು ಇದರಲ್ಲಿ ಓಡಾಡ್ತದೆ. ನಮಗೆ ಕೊಯ್ಯೂರು, ಆದಿರುಪೆರಾಲು ಮತ್ತೆ ಬೇಳಾಲು, ನಿನ್ನಿಕಲ್ಲು, ಉಜಿರೆ ಈ ವ್ಯಕ್ತಿಗಳು ಇಲ್ಲಿ ಇಲ್ಲಿಯ ಜನಗಳು ಓಡಾಡ್ತಾ ಇರ್ತಾರೆ. ಮತ್ತೆ ಇಲ್ಲಿ ಒಂದು ಕಡಿಮೆಯಲ್ಲಿ ಒಂದು ಈ ಆಸುಪಾಸಿನ ಒಂದು ಇನ್ನೂರು ಮುನ್ನೂರು ಮನೆಗಳಿದೆ. ಈ ಮುನ್ನೂರು ಮನೆಗಳಿಗೆ ಅಗತ್ಯಪಟ್ಟಂತ ಬಹುಮುಖ್ಯ ಅಗತ್ಯಪಟ್ಟಂತ ಈ ಮಾರ್ಗ ಆಗಿರುವುದರಿಂದ ಜನಸಾಮಾನ್ಯಕ್ಕೆ ಮೇಯ್ನ್ ಆಗಿರುವುದು ಮೂಲಭೂತ ಸೌಕರ್ಯ ಅಂದ್ರೆ ಒಂದು ರೋಡು ಮತ್ತೊಂದು ನೀರು. ಇದು ಎರಡೂ ಇಲ್ಲದೆ ಭಾರಿ ಜೀವನ ದುಸ್ತರ. ಹಾಗಾಗಿ ರೋಡು ಆದಷ್ಟು ಬೇಗ ನಮಗೆ ರಿಪೇರಿ ಆಗಬೇಕು. ಇದೊಂದು ಕಳಪೆ ಮಟ್ಟದ ರೋಡ್ ಆಗಿದೆ. ಎಲ್ಲೂ ದಿನ ದಿನಂಪ್ರತಿ ಗಾಡಿಗಳು ಬಾಕಿ ಆಗೋದು, ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಶಾಲೆ ಮಕ್ಕಳು ಓಡಾಡುವಂತಹ ಜಾಗ ಇದು, ಸಣ್ಣ ಮಕ್ಕಳು, ಪುಟ್ಟ ಮಕ್ಕಳು. ಆದುದರಿಂದ ಶಾಲೆ ಮಕ್ಕಳಿಗೂ ಸಹ ಬಹಳ ಕಷ್ಟ ಆಗ್ತಾ ಉಂಟು, ವಯೋವೃದ್ಧರಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಆದ ಕಾರಣ ಆದಷ್ಟು ಬೇಗ ಇದನ್ನು ಸಂಬಂಧಪಟ್ಟವರು ಮತ್ತು ಊರವರು ಎಲ್ಲರೂ ಸೇರಿ ಒಂದು ಸರಿ ಮಾಡುವಂತಹ ಹಂತಕ್ಕೆ ನಾವು ಈಗ ಬರ್ತಾ ಇದ್ದೇವೆ ಮತ್ತು ಮಾಡಲೇಬೇಕು ಅಂತ ಅಭಿಪ್ರಾಯ ಮಾಡಿದ್ದೇವೆ. ಹಾಗೆ ನಾರಾಯಣ ಭಟ್ ಅಂತೇಳಿ.
ತಮ್ಮ ಹೆಸರು? ಸರ್, ಏನ್ ಹೇಳ್ತೀರಿ?
ನಾನು ಸಾಧಾರಣ ಒಂದು ಮೂವತ್ತು ವರ್ಷದಿಂದ ಉಜಿರೆಗೆ ಹೋಗ್ತಿದ್ದೇನೆ. ಯಾವಾಗಲೂ ರೋಡ್ನ ಸಮಸ್ಯೆ ಇದೆ. ರೋಡ್ ಆಚೆ ಈಚೆ ಆಗಿದೆ, ಮಧ್ಯದಲ್ಲಿ ಒಂದು ಬಾಕಿ ಆಗಿದೆ ಸ್ವಲ್ಪ. ಹಾಗೆ ಅವರು ಸಹ ಸ್ವಲ್ಪ ಸಪೋರ್ಟ್ ಮಾಡಿದರೆ, ಮತ್ತು ಈಗ ಸದ್ಯಕ್ಕೆ ಈಗ ನಾವು ಚರಳೆಲ್ಲ ಹಾಕಿ ಪಂಚಾಯತಿಯವರು ನಾವೆಲ್ಲ ಮೀಟಿಂಗ್ ಮಾಡಿ ಪಂಚಾಯತಿಯವರು ಹೇಳಿ ಚರಳೆಲ್ಲ ಹಾಕುದು ಅಂತ ನಿರ್ಣಯ ಮಾಡಿದ್ದೇವೆ ನಾವೆಲ್ಲ ಸೇರಿ. ಹಾಗೆ ಆದಷ್ಟು ಬೇಗ ಇದಕ್ಕೆ ಡಾಮರೀಕರಣ ಆಗುವ ಹಾಗೆ ಒಂದು ಸರ್ಕಾರ ವಹಿಸ್ಕೊಳ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ಳೋದು.
ತಮ್ಮ ಹೆಸರು?
ಉಮೇಶ್ ಅಂತೇಳಿ.
ಸರ್.
ಸರ್, ನಮಗೂ ಕೂಡ ಹಾಗೆ, ನಾವು ಡೈಲಿ ಬೆಳಿಗ್ಗೆ ಮತ್ತು ಸಂಜೆ ಹಾಲೆಲ್ಲ ತಗೊಂಡು ಹೋಗ್ತೇವೆ. ಹೋಗಿ ಬರ್ಲಿಕ್ಕೂ ರೋಡ್ ಇಲ್ಲ, ನಡ್ಕೊಂಡು ಹೋಗಿ ಕ್ಯಾನನ್ನು ತೆಗೆದು ಕೈಯಲ್ಲಿ ಹಿಡ್ಕೊಂಡು ಸ್ಕೂಟ್ರನ್ನು ಅಲ್ಲಿಂದ ಇದು ಮಾಡಿ ಪುನಃ ಅಲ್ಲಿಗೆ ಬರ್ತೇನೆ. ಅದನ್ನು ಎರಡನೇದಾಗಿ ಇಲ್ಲೊಂದು ದೈವದ ಸ್ಥಾನ ಉಂಟು, ಅಲ್ಲಿಗೆ ನಾನು ನೀರಿಡ್ತಾ ಬರ್ತಾ ಇದ್ದೆ ಡೈಲಿ. ಈಗ ರಾತ್ರಿ ನನಗೆ ಬರ್ಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ಅಲ್ಲಿ ನೀರಿಡುವಂಥ ಪರಿಸ್ಥಿತಿ ಕೂಡ ಇಲ್ಲ. ಅವರ ಹತ್ರ ಹೇಳಿದ್ದೇವೆ, ಅವರು ಏನು ಮಾತಾಡಲಿಲ್ಲ ಅದಕ್ಕೆ ಕೂಡ.
ತಮ್ಮ ಹೆಸರು?
ಉದಯ್ ಕುಮಾರ್ ಅಂತ.
ಸರ್ ಬನ್ನಿ ಇಲ್ಲಿ. ಎಲ್ಲ ಆಫ್ ರೋಡ್ ಮಾಡುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ನೀವು ಆಫ್ ರೋಡ್ ಅಲ್ಲಿ ಇಲ್ಲಿ ಆಫ್ ರೋಡ್ ಮಾಡ್ತೀರಂತೆ, ಹೌದಾ?
ಹೌದು ಸರ್, ಯಾವತ್ತು ನೋಡಿದ್ರು ಹೀಗೆ.
ಹಾ ಹಾ
ಹಾ ಯಾವತ್ತು ನೋಡಿದ್ರೆ ಹೀಗೆ ಮಾ ಹೋಗ್ಲಿಕ್ಕೆ ಆಗುದಿಲ್ಲ ಇಲ್ಲಿ ರೋಡಲ್ಲಿ.
ಹಾ
ಹಾಲೆಲ್ಲ ಚೆಲ್ತಾ ಹೋಗ್ಬೇಕು.
ಹಾ
ಹಾ ರೋಡ್ ಇಲ್ಲ, ನಡ್ಕೊಂಡು ನಾವು ನಡ್ಕೊಂಡು ಹೋಗ್ಬೇಕು ನಾವು ಗಾಡಿ ಇಟ್ಟು ಇಲ್ಲಿ.
ಹಾ
ಹಾ ಮೂರು ನಾಲ್ಕು ಕಿಲೋಮೀಟರ್ ಇದೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಮಗೆ ಹಾಲಿಗೆ.
ಹ್ಮ್
ಆಗುದಿಲ್ಲ, ಹಾಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ.
ಹ್ಮ್
ಹಾ ಅಂತ ದುರಸ್ತಿ ರೋಡ್ ಆಗಿದೆ ಇದಕ್ಕೀಗ.
ಓಕೆ, ಈಗ ನೀವೆಲ್ಲ ಒಂದು ಗ್ರಾಮಸ್ಥರು ಸೇರಿದ್ದೀರಿ, ಏನಾದ್ರೂ ನಿರ್ಧಾರ ತಗೊಂಡಿರಾ?
ನಿರ್ಧಾರ ಅದೇ, ಎಲ್ಲರೂ ಸೇರಿ ಒಂದು ಕಲ್ಲು ಹೊಯ್ಗೆ ಎಲ್ಲ ಹಾಕಿ ತಂದು ಪಂಚಾಯತ್ನವರು ಸಹ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ದಾರೆ. ನಾವು ಈಗ ಎಲ್ಲ ಸಹಕಾರ ಮಾಡಿ ಎಲ್ಲ ಕಲ್ಲೆಲ್ಲ ಹಾಕ್ಬೇಕಂತ ನಿರ್ಧಾರ ಮಾಡಿದ್ವಿ ಸರ್.
ನಿರ್ಧಾರ ಮಾಡಿದ್ರಿ ಸರ್.
ಹೌದು ಸರ್.
ಡೈಲಿ ಇಲ್ಲಿ ಓಡಾಡ್ತೀರಿ?
ಹಾ, ಡೈಲಿ ಓಡಾಡ್ತೇನೆ. ಇಲ್ಲಿ ನಾನು ಈ ರೋಡಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿ ಒಂದು ನಲ್ವತ್ತು ವರ್ಷ ಆಯ್ತು. ಅದರ ಮೊದಲು ನಾನು ಆಕ್ಚುಲಿ ಇಲ್ಲಿಯವನಲ್ಲ, ಆದ್ರೆ ರೋಡಲ್ಲಿ ಓಡಾಡ್ತಾ ಇದ್ದೇನೆ ನಲ್ವತ್ತು ವರ್ಷ. ನಾವು ಉಜಿರೆಯಲ್ಲಿ ಇರೋದು, ಈ ಕಡೆ ಹೋಗ್ಲಿಕ್ಕೆ ಉಂಟು. ನಲ್ವತ್ತು ವರ್ಷದಿಂದ ನೋಡ್ತಾ ಇದ್ದೇನೆ. ಈಗ ಆ ಕಡೆಯಿಂದಲೂ ಮಾರ್ಗ ಆಗಿದೆ, ಈ ಕಡೆಯಿಂದಲೂ ಕಾಂಕ್ರೀಟ್ ಆಗಿದೆ, ಎರಡು ಕಡೆಯಿಂದ ಕಾಂಕ್ರೀಟ್ ಆಗಿದೆ. ಮಧ್ಯದಲ್ಲಿ ಎಷ್ಟಾಗ್ಬೋದು, ಒಂದು ಕಿಲೋಮೀಟರ್ ಅಲ್ಲೋ ಐನೂರು ಮೀಟರ್. ಐನೂರು ಮೀಟರ್ಗೆಗೋಸ್ಕರ ಇದನ್ನು ಈಗ ಏನೋ ಕಾರಣ ಅಂತ ಗೊತ್ತಿಲ್ಲ. ಅದಕ್ಕೆಲ್ಲ ನಮ್ಮ ರಾಜಕೀಯದವರು ಸೇರಿದ್ದಾರೆ, ರಾ- ಶಾಸಕರು ಸೇರಿದ್ದಾರೆ, ಅದೆಲ್ಲ ಸೇರಿಕೊಂಡು ಮಾರ್ಗ ಮಾಡಿದ್ದಾರೆ. ಅಲ್ಲಿ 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 ಸ್ವಲ್ಪ ಮಾಡಿದ್ದಾರೆ, ಇಲ್ಲಿ ಸ್ವಲ್ಪ ಮಾಡಿ, ಮಧ್ಯದಲ್ಲಿ ಏನು ಕಾರಣ ಅಂತ ಗೊತ್ತಿಲ್ಲ, ಬಿಟ್ಟಿದ್ದಾರೆ. ಇದಕ್ಕೆ ನಮಗೆ ಆಗುವಂತ ವ್ಯವಸ್ಥೆ ಈಗ ಆಗ್ಬೇಕು. ಯಾಕಂತ ಹೇಳಿದ್ರೆ ಶಾಲೆ ಮಕ್ಕಳು ಇಲ್ಲಿಂದಲೇ ಹೋಗೋದು. ಕೆಲವರು ದಿನ ಪ್ರತಿ ಮೂರು ಸಲ ಹೋಗ್ತಾರೆ ಈ ರೋಡಲ್ಲಿ. ಡೇ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ರಾತ್ರಿ ಅಂತೂ ಬಿಡಿ, ರಾತ್ರಿ ಹೋಗುವ ಕೆಲಸನೇ ಇಲ್ಲ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಡೇ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಒಂದ್ಸಲ ಈ ರೋಡಲ್ಲಿ ಹೋದ್ರೆ ಎರಡು ಬಕೆಟ್ ನೀರು ಬೇಕು, ಅದು ಕಾಲು ಕ್ಲೀನ್ ಆಗುದಿಲ್ಲ, ಅಷ್ಟು ಮಣ್ಣಾಗ್ತದೆ ಗಾಡಿ. ಮತ್ತೆ ಗಾಡಿಯಲ್ಲಿ ಮಣ್ಣು ಹಿಡ್ಕೊಂಡು ಚಕ್ರನೇ ಸುತ್ತಾಡೋದಿಲ್ಲ. ಈ ಪರಿಸ್ಥಿತಿಯಲ್ಲಿ ಉಂಟು ನೋಡಿ, ನಡಿಲಿಕ್ಕೆ ಆಗುದಿಲ್ಲ. ಇದಕ್ಕಾಗುವಂತ ವ್ಯವಸ್ಥೆ ಯಾರಿಂದ ಆಗ್ತದೆ? ಈ ಊರವರು ಮತ್ತೆ ಪಂಚಾಯತಿ ಅವರು ಯಾರಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಅವರು ಇದನ್ನು ಆದಷ್ಟು ಬೇಗ ನಮಗೆ ಈಗ ಮಳೆಗಾಲ ಟೈಮಲ್ಲಿ ಹೋಗುವಾಗೆ ಮಾಡಿಕೊಡ್ಬೇಕು ಈ ರೋಡನ್ನು.
ಏನ್ ಹೆಸರು?
ಸೂರಪ್ಪ ಅಂತೇಳಿ.
ಓಕೆ, ಇಲ್ಲಿಯ ಸ್ಥಳೀಯರು ಹಾಗೆ ಹೇಳ್ತಾ ಇದ್ದಾರೆ. ಆ ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ. ಬಲೇಡಿ ದಾದನ್ ಬರ್ರಿ.
ಎಂಕ್ಲು ಪನ್ಪುನ ಎಂಕ್ ಎಲ್ಲಿಡ್ದು ಬತ್ತಿನ ಮಲ್ಲ ಮುಟ್ಲ ಇಂದೇ ರೋಡ್ ಪೋವೊಂದುಲ್ಲ. ಅಜ್ಜೆರ್ನ ಅಜ್ಜೆರ್ನ ಕಾಲದ ರೋಡಿಗೆ ಇಂದು. ಎಂಕ್ಲು ಪನ್ಪುನ ಕೇಂಡ ಆಂಡಲ ಎಂಕ್ಲು ತೂಪುನಗ ಎಂಕ್ಲೆ ಬುದ್ಧಿ ಆನೆಟಲ್ಲ ರೋಡ್ ಇಂಚನೆ ಉಂಡು. ಆಣಿ ಕರಿ ಸರಿ ಪೂರ ಪಂಚಾಯತ್ ಬಣ್ಣ ಪಂಚಾಯತಿ ಪಂಡೇರು ಎಂಕ್ಲು ಮಲ್ತ್ ಕೊರ್ಪ ನಿಕ್ಲು ಅಂತ ಬಲ್ಲೆ ಮಾತೆರ್ಲ ಸೇರ್ಲೆ ಮಲ್ಪ್ಲೆ ಐಕ್ಲೆ ಎಂಕ್ಲ ಬರ್ಪ ಒಂತೆ ಮುರಾಣಿ ಅಂತ ಚರ್ಲ್ ಕೊಣತ್ ಪಾಡ್ದಿತ್ತೆರ್. ಐನ್ ಪೂರ ಎಂಕ್ಲು ಬುಡ್ಪಾದ್ ಕ್ಲೀನ್ ಮಲ್ತ್ ಪಾಡ್ದ. ಐಡ್ದ್ ಬೊಕ್ಕ ಇಂಚ್ ಕೆ ತಿರ್ತ್ ಕೆಸರಾಂಡ್ ಪೂರ ಕಣಿತ ವ್ಯವಸ್ಥೆ ಇಜ್ಜಿ ಸರಿಟ್. ಐಕ್ ಪಿರ ಪಂಡೇರ್ ಪಂಚಾಯತ್ ಅವು ದನಿಕುಲ್ಡ ಪಾತೆರ್ಲ ಆರ್ ಜೆ ಸಿ ಬಿ ಬೇಲೆ ಮಲ್ಪರ ಬುಡ್ಪುಜೆರ್. ಅಂಚಿತ್ತಿನ ವ್ಯವಸ್ಥೆ ಉಂಡು. ಜನಕುಲು ಮಾತೆರ್ಲ ಸೇರ್ ಅಂಚ ಪೂರ ಎಂಕ್ಲೆ ಜನಕುಲು ಇನಿ ಪೂರ ಸೇರ್ದ್ ಪಂಚಾಯತಿ ಅಧ್ಯಕ್ಷರೆನ್ ಮೆಂಬರ್ನಕ್ಲೆ ಪೂರ ಲೆತ್ತುದು ಪೂರ ಇನಿ ವಿಷಯ ಮೀಟಿಂಗ್ ಲೆಕ್ಕ ಮಲ್ತುದು ಎಂಕ್ಲು ಒಂಜಿ ಎಲ್ಲಂಜಿ ಬುಧಾರ ಬೇಲೆ ಮಲ್ಪುಗ ಪಂಡುದು ಇಂಚ ಜತ್ತುದ. ಅಂಚ ಪೂರ ಪಂಚಾಯತ್ ಸಹಕಾರ ಕೊರೊಂದುಲ್ಲೆರ್ ಮಲ್ಪುಗ ಪಂತೆರ್. ಇಂಚ ಪೋರ ಆಪುಜಿ ಜೋಕುಲು ಕಂಡಪಟ್ಟೆ ಶಾಲೆ ಪೋಪುನ ಜೋಕುಲೆಗ್ ಭಯಂಕರ ಸಮಸ್ಯೆ ಆವೊಂದುಂಡು, ಪೋರ ಆಪುಜಿ ನೆಟ್ಟ್.
ಏನು?
ಎನ್ನ ಪುದರ್ ಉಸ್ಮಾನ್.
ಎಸ್ ಸರ್, ಈಗ ಈ ರಸ್ತೆಯ ಸಮಸ್ಯೆ ಬಗ್ಗೆ ಹೇಳಿ. ನೀವು ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಈಗ ನಿಮ್ಮ ಮನೆಯವರು ಅಧ್ಯಕ್ಷರು.
ಮಾಜಿ ಮಾಜಿ ಅಧ್ಯಕ್ಷರು, ಹೌದೌದು. ಹೌದು.
ಈಗ ನಿಮ್ಮ ಹತ್ರ ಸಹ ದೂರು ಬರ್ತಾ ಇದೆ, ಮನೆಯವರ ಹತ್ರ ಸಹ ದೂರು ಬರ್ತಿದೆ. ಈಗ ಏನ್ ಹೇಳ್ತೀರಿ?
ದೂರು ಪ್ರಶ್ನೆ ಅಲ್ಲ, ಕಾಣ್ತಾ ಕಣ್ಣಿಗೆ ಕಾಣ್ತಾ ಉಂಟಲ್ಲ. ಯಾಕಂದ್ರೆ ಕಳೆದ ನಲ್ವತ್ತು ವರ್ಷದಿಂದ ಈ ರೋಡ್ ಇತ್ತು, ಆದರೆ ಹತ್ತು ವರ್ಷ ಮುಂಚೆ ಹೆಚ್ಚಿನವರು ನಡ್ಕೊಂಡು ಹೋಗ್ತಿದ್ರು. ಈಗ ವಾಹನ ವ್ಯವಸ್ಥೆ ಆಗಿದೆ, ವ್ಯವಹಾರ ಜಾಸ್ತಿ ಆಗಿದೆ. ಆದ ಕಾರಣ ಮತ್ತೆ ಮಳೆಯೂ ಈ ಸಲ ಜಾಸ್ತಿ ಆಗಿದೆ. ಆದ ಕಾರಣ ರೋಡ್ ಕಂಪ್ಲೀಟ್ ಹಾಳಾಗಿದೆ. ಆಚೆ ದೊಡ್ಡ ಮಾರ್ಗದಲ್ಲಿ ಹೋಗ್ಬೋದು ಅಲ್ಲಿ ಕೂಡ ಮಾರ್ಗದ ಸಮಸ್ಯೆ ಇದೆ. ಅಲ್ಲಿ ಮಾರ್ಗ ಏನಾದ್ರು ಹಾಳಾದರೆ ಎಲ್ಲರೂ ಈ ವ್ಯವಸ್ಥೆಯಲ್ಲೇ ಬರೋದು. ಧರ್ಮಸ್ಥಳಕ್ಕೆ ಹೋಗುವವರೆಲ್ಲ ಈ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಆದ ಕಾರಣ ಏನಾದರೂ ಯಾವ ವ್ಯವಸ್ಥೆ ಇದ್ದರೂ ಮಾರ್ಗದ ಒಂದು ವ್ಯವಸ್ಥೆ ಮಾಡಬೇಕು. ಮೂಲಭೂತ ನಮ್ಮ ಹಕ್ಕು ಅದು. ಆದ ಕಾರಣ ಅದನ್ನು ಮಾಡಿಕೊಡಬೇಕು.
ಯಾರ್ದಾದ್ರೂ ಗಮನಕ್ಕೆ ತಂದೀರಾ?
ಗಮನಕ್ಕೆ ನಾವು ಕೇಳಿದ್ದೇವೆ. ಕೇಳುವಾಗ ಅವರು ಹೇಳಿದರು ಅದು ನನ್ನ ಇದು ಪ್ರದೀಪ್ ಜೈನ್ ಅಂತ.
ಯಾರ ಜಾಗ ಸರ್ ಇದು? ಹಾ.
ಅದಕ್ಕೆ ಮುಂಚೆ ಇದ್ರು, ಅವರು ದನಿಗಳು ತೀರಿ ಹೋದ್ರು, ಧನಕೀರ್ತಿ ಅಂತ. ಅವರು ಏನು ಸಮಸ್ಯೆ ಮಾಡಿರಲಿಲ್ಲ ಇಷ್ಟವರೆಗೆ. ಮಾರ್ಗ ಆರಾಮಿತ್ತು. ಇಲ್ಲಿ ದೈವಸ್ಥಾನಕ್ಕೆ ಮಾರ್ಗ ನಕ್ಷೆ ಪ್ರಕಾರ ನಮಗೆ ಕೊಟ್ಟಿದ್ದಾರೆ, ಎಲ್ಲ ಇತ್ತು. ಆದರೆ ಇವರು ಬಂದ ನಂತರ ಈ ಮಾರ್ಗಕ್ಕೆ ಸ್ವಲ್ಪ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಈಗ ಮಾಡಬಾರ್ದು, ನನ್ನ ಒಬ್ಜೆಕ್ಷನ್ ಇದೆ, ನನ್ನ ಕೋರ್ಟಲ್ಲಿದೆ ಹಾಗೆ ಹೇಳಿದರು. ಕೋರ್ಟಲ್ಲಿದ್ದ ಕಾರಣ ನಾವು ಪಂಚಾಯತಲ್ಲಿ ಏನು ಒತ್ತಡ ಮಾಡುವಾಗಿಲ್ಲ. ವಿಷಯ ಏನು ಅಂತ ಹೇಳಿದ್ರೆ, ಅವರು ಈ ಬರ ಬರೋ ಮೂಲಕ ಒಂದು ಊರಿನವರಿಗೆ ಈ ಮಾರ್ಗ ಮುಂಚೆ ಇದ್ದದ್ದು ಹತ್ತು ಎಂಬತ್ತು ವರ್ಷದ ಇಲ್ಲಿ ಮುದುಕರು ಅಂತ ಹೇಳ್ತಾ ಇದ್ದಾರೆ. ನಾವು ಗಾಡಿ ಇದ ಇದರಲ್ಲಿ ಓಡಿಸ್ತಾ ಇದ್ದೆವು, ಈಗ ಮಾತ್ರ ಸಮಸ್ಯೆ ಆದ್ದು ಅಂತ. ಕಳೆದ ಒಂದು ಎರಡು ಮೂರು ವರ್ಷದಿಂದ ಮಾತ್ರ ಈ ಸಮಸ್ಯೆ ಆದ್ದು.
ಓಕೆ, ನಿಮ್ಮ ಪೂರ್ತಿ ಹೆಸರು?
ರವೀಂದ್ರನಾಥ್.
ನಮ್ಮ ಜೊತೆಗೆ ಪಂಚಾಯತ್ನ ಅಧ್ಯಕ್ಷರಿದ್ದಾರೆ. ಮೇಡಮ್, ಬಹಳಷ್ಟು ಜನ ಸೇರಿದ್ದಾರೆ, ನಿಮ್ಮ ಹತ್ರ ಅಹವಾಲನ್ನ ಇಟ್ಟಿದ್ದಾರೆ, ಪಂಚಾಯತ್ ಕೂಡ ಸಾಥ್ ನೀಡ್ತದೆ ಅಂತ ಹೇಳಿದ್ರೆ ಈಗ ಏನ್ ತೀರ್ಮಾನ?
ಈಗ ಈ ಸಾರ್ವಜನಿಕ ಇದೊಂದು ರಸ್ತೆ ಅಂತ ನಾವು ಹೇಳ್ತಾ ಇದ್ದೇವೆ. ಅಂದ್ರೆ ಇದು ಖಾಸಗಿಯವರ ಒಂದು ಖಾಸಗಿಯವರಿಗೆ ಸೇರಿದ್ದು ಅಂತ ಈ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಅವತ್ತು ಶಾಸಕರು ಒಂದು ಕೋಟಿ ರೋ ರಸ್ತೆಗೆ ಇಟ್ಟಿದ್ರು.
ಹ್ಮ್.
ಅದು ಆ ಒಂದು ಕೋಟಿ ರಸ್ತೆ ಮಾಡ್ತಾ ಇರ್ಬೇಕಾದ್ರೆ ಅವರು ಇಷ್ಟು ಒಂದು ಐನೂರು ಮೀಟರಿಗೆ ಇದು ನಮ್ಮ ಖಾಸಗಿ ಸ್ಥಳ, ಇದು ಇದರಲ್ಲಿ ಮಾಡಬಾರ್ದು, ನಮಗೆ ಅದರಲ್ಲಿ ನಮಗೆ ಏನಾದರೂ ಕೊಡಬೇಕು, ಅದಕ್ಕೆ ಪರಿಹಾರ ತಿಳಿಕೊಂಡು ಡಿಮಾಂಡ್ ಇಟ್ಟಿದ್ರು. ಹಾಗೆ ಅದೇನಾಯ್ತು, ಆಗ ಆ ಸಂದರ್ಭದಲ್ಲಿ ಮತ್ತೆ ಅದು ಅದಕ್ಕೆಲ್ಲ ಹೋದ ಕೇಸು ಅದೆಲ್ಲ ಹೋದ್ರೆ ನಾವು ಮಾಡಿದ್ರೆ ರಸ್ತೆ ಮಾಡುವಂಥದ್ದು ಸಹ ಬಾಕಿ ಆಗ್ತದೆ, ಕಾಂಟ್ರಾಕ್ಟರ್ಗಳಿಗೆ ಸಮಸ್ಯೆ ಆಗ್ತದಲ್ಲ. ಅದಕ್ಕೆ ಬೇಕಾಗಿ ಅದನ್ನು ಅಲ್ಲಿ ನಿಲ್ಲಿಸಿ ಆ ಈ ಉಳಿದ ಇಷ್ಟದನ್ನು ಬೇರೆ ಕಡೆಗೆ ರಸ್ತೆಯನ್ನು ಹಾಕಿದ್ದಾರೆ.
ಈ ಇಷ್ಟು ಪ್ರದೇಶ ಬಿಟ್ಟು ಆ ಕಡೆ ಈ ಕಡೆ ಫುಲ್ ರಸ್ತೆ ಆಗಿದೆ.
ಆಗಿದೆ ಆಗಿದೆ ಕಾಂಕ್ರೀಟ್ ಕೊಟ್ಟಿದ್ದಾರೆ, ರಸ್ತೆ ಆಗಿದೆ.
ಹ್ಮ್ ಹ್ಮ್.
ಈಗ ಈ ಸ್ಥಳಕ್ಕೆ ಏನಂದ್ರೆ ನಾವು ಮೊನ್ನೆ ಮಳೆ ಸ್ಟಾ ಶುರುವಾಗುವಾಗ ಮೊದಲೇ ಕೇಳಿದ್ದೇವೆ, ಇಲ್ಲಿ ಈ ಒಂದು ರಸ್ತೆಯನ್ನು ಸ್ವಲ್ಪ ನಾವು ದುರಸ್ತಿ ಮಾಡ್ತೇವೆ, ಅದಕ್ಕೊಂದು ಚರಂಡಿ ಕೊಟ್ಟು ಸ್ವಲ್ಪ ದುರಸ್ತಿ ಮಾಡಿ ಬಿಡ್ತೇವೆ ಅಂತ ಹೇಳಿ ಅವರಲ್ಲಿ ನಾವು ಮನವಿ ಮಾಡಿ ಮಾಡಿದ್ದೆವು, ಫೋನಲ್ಲಿ ನಾವು ಸಂಪರ್ಕ ಮಾಡಿದ್ದೇವೆ. ಅವರು ಏನ್ ಮಾಡಿ ಹೇಳಿದ್ರು, ಈಗ ನೀವು ಮಾಡುದಾದ್ರೆ ಮಾಡಿ, ಆದ್ರೆ ನೀವು ಜನಗಳಲ್ಲಿ ಮ್ಯಾನ್ಯುವಲ್ ಮಾಡಿಸ್ಬೇಕು, ನೀವು ಮಿಷನ್ ತಂದು ಹಾಕ್ಬೇಡಿ. ನನಗೆ ಅದು ಲಾಯರ್ಗಳು ಇದ್ದಾರೆ, ಅದಕ್ಕೆ ಲಾಯರ್ ನೋಟಿಸ್ ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಉಂಟದು ನೋಟಿಸ್, ಲಾಯರ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ನಾವು ಸಹ ಮಾಡಬಾರ್ದು, ಇನ್ ಯಾರು ಸಹ ಮಾಡಬಾರ್ದು ಮಿಷನ್ ತಂದು ಅಂತ ಹೇಳಿದ್ದಾರೆ. ಮ್ಯಾನ್ಯುವಲ್ ಬೇಕಾದ್ರೆ ನೀವು ಮಾಡಿ ಮಾಡಿ ಅಂತ ಹಾಗೆ ಅವರು ಉತ್ತರ ಕೊಟ್ರು. ಆಮೇಲೆ ನಾವು ಏನ್ ಮಾಡಿದೆ ಅಂದ್ರೆ ಊರಿನವರಿಗೆಲ್ಲ ಒಂದ್ಸಲ ಹೇಳಿದೆವು, ಎಲ್ಲರೂ ಶ್ರಮದಾನ ಮಾಡಿ ನೀವು ಈ ಚರಂಡಿ ವ್ಯವಸ್ಥೆಯನ್ನು ಮಾಡ್ಬೋದಾ ಅಂತ ಹೇಳಿ ಸುಮಾರು ನಾವು ಎಲ್ಲ ಸಂಪರ್ಕ ಮಾಡಿ ಕೆಲವರಿಗೆಲ್ಲ ತಿಳಿಸಿದೆವು. ಆ, ಮಾಡುದಾದ್ರೆ ಸ್ವಲ್ಪ ಎಲ್ಲ ಶ್ರಮದಾನದ ಮುಖಾಂತರ ರಸ್ತೆಯನ್ನು ದುರಸ್ತಿ ಮಾಡುವ, ಚರಂಡಿ ಎಲ್ಲ ಮಾಡುವ ಅಂತ. ಆಗ ಯಾರು ಅದರ ಬಗ್ಗೆ ಅಷ್ಟೊಂದು ಗಮನ ಕೊಡ್ಲಿಲ್ಲ ಯಾರು ಸಹ. ಹಾಗೆ ಅದು ಹಾಗೆ ಆಯ್ತು. ಈಗ ಮತ್ತೆ ಜೋರು ಮಳೆ, ಈ ಸಲ ಎಲ್ಲ ಮಳೆ ತುಂಬಾ ವಿಪರೀತ ಮಳೆ, ತುಂಬಾ ಒಂದು ಎರಡು ತಿಂಗಳಿಂದ ಈಗ ಮಳೆ ಸುರಿತಾ ಉಂಟು. ಹಾಗಾಗಿ ಜಾಸ್ತಿ ಈ ರಸ್ತೆಯಲ್ಲಿ ಸಾವಿರಾರು ಜನ ಓಡಾಡುವಂತ ರಸ್ತೆ ಇದು. ಅಂದ್ರೆ ಆ ಮುಖ್ಯ ರಸ್ತೆ ಹಾಳಾಗಿರುವುದರಿಂದ ಈ ರಸ್ತೆ ನಾ ಎಲ್ರಿಗೂ ಸಂಪರ್ಕ ರಸ್ತೆ ಇದು. ಈಗ ಹತ್ರ ಆಗ್ತದೆ, ಸಂಪರ್ಕ ಮಾಡಿಕೊಂಡು ಹೋಗುವಂತ ರಸ್ತೆ ಇದು.
ಹಾಗೆ ಇದು ಈಗ ಬಾಕಿ ಆಯ್ತು. ಹಾಗೆ ಮೊನ್ನೆ ಒಮ್ಮೆ ಒಂದು ಯಾವುದೋ ಹೀಗೆ ಈ ಸುದ್ದಿ ಆಯ್ತು ಎಲ್ಲ, ಹೀಗೆ ಈ ರಸ್ತೆ ಹಾಳಾಗಿದೆ ಅಂತೆಲ್ಲ ಪೆಟಾರು ಫೋಟೋ ಅದು ಇದು ಎಲ್ಲ ಹಾಕಿ ಇದು ಮಾಡಿದ್ರು. ಆದ್ರೆ ಈಗ ಸಂದರ್ಭ ಎಲ್ಲರೂ ಸೇರಿ ಊರಿನವ್ರನ್ನೆಲ್ಲ ಒಂದು ಸೇರಿ ನಮ್ಮ ಪಂಚಾಯತಿಗೆ ಗಮನಕ್ಕೆ ತಂದ್ರು. ಹಾಗೆ ನಾವು ಬಂದು ಇಲ್ಲಿ ಈಗ ಸ್ಥಳವನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ನಾವು ಈಗ ಕೂಡಲೇ ಆದಷ್ಟು ಬೇಗ ನಾವು ಈ ಒಂದು ಓಡಾಡ್ಲಿಕ್ಕೆ ಸಾಧ್ಯ ಆಗುವಷ್ಟು ರೀತಿ ಆ ರೀತಿಯಲ್ಲಿ ನಾವು ಇದನ್ನು ದುರಸ್ತಿ ಮಾಡಿ ಕೊಡುವಂತ ಒಂದು ಭರವಸೆಯನ್ನು ಜನಗಳಿಗೆ ಕೊಟ್ಟಿದ್ದೇವೆ.
ಕೊಡ್ತೀವಿ.
ಅದನ್ನು ಮಾಡಿ ಕೊಡ್ತೇವೆ ಆದಷ್ಟು ಬೇಗ.
ಎಷ್ಟು ದಿನದಲ್ಲಿ?
ಎಷ್ಟು ದಿನ ಅಲ್ಲದೆ ಈ ವಾರದಲ್ಲೇ ಮಾಡ್ಬೇಕು ಅಂತ, ಒಂದು ವಾರದ ಒಳಗೆ ಮಾಡಿ ಕೊಡ್ಬೇಕು ಅಂತ ನಾವು ಆಲೋಚನೆ ಇದ್ದೇವೆ. ಈಗ ಆ, ಮಾಡ್ತೇವೆ ನಾವು ಸರ್.
ಓಕೆ,
ಎಲ್ಲ ಊರಿನವರ ಸಹಕಾರ ಸಹ ಬೇಕು ನಮಗೆ. ಹಾಗಾಗಿ ಒಂದು ಹಂತದಲ್ಲಿ ಶ್ರಮದಾನ ಸಹ ಮಾಡಿ ಒಟ್ಟಿಗೆ ಸೇರಿ ಇದನ್ನು ದುರಸ್ತಿ ಮಾಡುವ ಅಂತ ಎಲ್ಲರೂ ಸೇರಿದ್ದೇವೆ ಇವತ್ತು.
ತಾವು ಪಂಚಾಯತ್ ಈ ವಾರ್ಡಿನ ಸದಸ್ಯನ?
ಪಂಚ ಸದಸ್ಯರು.
ಏನ್ ಹೆಸರು?
ಗಿರೀಶ್ ಅಂತ.
ಓಕೆ, ಏನ್ ಹೇಳ್ತೀರಿ ಈ ನಿಮ್ಮ ವಾರ್ಡಿನ ಸದಸ್ಯರು ನಿಮ್ಮನ್ನ ಗೆಲ್ಲಿಸಿದವರಿಗೆ?
ಹೌದು, ಈಗ ಇದು ಏನು ಅಂತ ಹೇಳಿದ್ರೆ, ಇವರು ಎಲ್ಲರೂ ಹೇಳಿದಾಗೆ ಸಾರ್ವಜನಿಕರು ಹೇಳಿದ್ರು ಈಗ ಎಂತ ಹೇಳಿದ್ರೆ, ಇದು ನಾವು ಹುಟ್ಟುವಾಗಲೇ ಇದು ರೋಡ್ ಇತ್ತು. ಒಂದು ಐವತ್ತು ನಲವತ್ತು ವರ್ಷದಿಂದ ಮೇಲೇನೆ ಆಯ್ತು ಇದಕ್ಕೆ ರೋಡಿಗೆ. ಇದು ಒಬ್ಬರ ಎಲ್ಲರೂ ಹೇಳಿದ ಹಾಗೆ ಖಾಸಗಿ ಸ್ಥಳ ಆಗಿರುವುದರಿಂದ ಇದು ರೋಡಿದು ದುರಸ್ತಿ ವ್ಯವಸ್ಥೆ ಕಾರ್ಯ ಈ ಇಲ್ಲಿಗೆ ನಿಲ್ತಿದೆ. ಆ ಕಡೆ ಸಹ ರೋಡ್ ಆಗಿದೆ, ಈ ಕಡೆ ಸಹ ರೋಡ್ ಆಗಿದೆ. ಈಗ ಮಧ್ಯದಲ್ಲಿ ಇದೊಂದು ಐನೂರು ಆರ್ನೂರು ಮೀಟ್ರು ಸ್ಥಗಿತ ಆಗಿದೆ. ಯಾಕಂತ ಹೇಳಿದ್ರೆ ಇದಕ್ಕೆ ಶಾಸಕರು ಪ್ರಥಮ ಬಾರಿಗೆ ಹರೀಶ್ ಪೂಂಜರು ಶಾಸಕರಾದ ಕಾ- ಆಗಿರುವ ಕಾರ ಕಾಲದಲ್ಲಿ ಇದಕ್ಕೆ ಒಂದು ಕೋಟಿ ಅನುದಾನ ಇಟ್ಟು ರೋಡ್ ಮಾಡ್ತಿರುವಾಗ ಇದಕ್ಕೆ ಖಾಸಗಿ ಸ್ಥಳ ಅಂತ ಇದನ್ನು ಪೆಂಡಿಂಗ್ ಮಾಡಿದ್ರು ಈ ಜಾಗದ ಓನರ್. ಅದು ಅವರ ಒಂದು ನಿರ್ಧಾರ, ಅವರ ಖಾಸಗಿ ಸ್ಥಳ ಆಗಿದ್ದು ಅವರು ಮಾಡಿದ್ದಾರೆ. ನಮಗೆ ಅದರ ಕೆಲಸ ಮಾಡಲಿಕ್ಕೆ ನಮಗೆ ಆ ಕಾಲದಲ್ಲಿ ಆಗ್ಲಿಲ್ಲ. ಅದರಿಂದ ಆ ಇದರಿಂದ ಈ ರೋಡ್ ಹೀಗೆ ಉಂಟು. ಇದೀಗ ಸಾರ್ವಜನಿಕರು ಹೇಳಿದಾಗೆ ಈಗ ಈಗ ದುರಸ್ತಿ ವ್ಯವಸ್ಥೆ ಹೇಗೆ ಅಂತ ಹೇಳಿದ್ರೆ, ಈಗ ಈಗ ಈ ಸಲದ ವಿಪರೀತ ಮಳೆ ಆದ್ರಿಂದ ಈ ಈ ಸಲ ಹೀಗೆ ಆಗಿದೆ. ಹೋದ್ ಸಲ ಹೀಗೆ ಆಗಿರ್ಲಿಲ್ಲ. ಈ ಎಲ್ಲ ಊರಲ್ಲಿ ಮಳೆ ಇದ್ದ ಕಾರಣ ಈಗ ವಿಪರೀತ ಮಳೆಯಿಂದ ಹೀಗೆ ಆಗಿದೆ. ಈಗ ಊರಿನವರೆಲ್ಲ ಸೇರಿ ನಮಗೊಂದು ಪಂಚಾಯತಿಗೆ ಮನವಿ ಮಾಡಿದ್ರು ಮೊನ್ನೆ. ಈಗ ಊರಿನವರು ಸೇರಿ ಎಲ್ಲರೂ ಸೇರಿ ಒಂದು ಸಭೆಯನ್ನು ಕರೆದಿದ್ರು. ನಮ್ಮನ್ನು ಪಂಚಾಯತಿ ಅಧ್ಯಕ್ಷರು ಕಾರ್ಯ ನಮ್ಮನ್ನು ಎಲ್ಲರೂ ಕರೆದಿದ್ರು. ನಾವು ಅವರು ಈಗ ನಮಗೆ ಮನವಿಯನ್ನು ಮಾಡಿದ್ರು, ಈ ಒಂದು ರೋಡನ್ನು ನಮಗೆ ಪಂಚಾಯತ್ ಊರಿನವರು ಸೇರಿ ಹೋಗುವಾಗೆ ಒಂದು ದುರಸ್ತಿ ಮಾಡಿ ಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ನಮ್ಮ ಅಧ್ಯಕ್ಷರು ಈಗ ಹೇಳಿದಾಗೆ ನಾವೆಲ್ಲರೂ ಸೇರಿ ಇದಕ್ಕೆ ಪಕ್ಷ ಭೇದ ಎಲ್ಲ ರಾಜಕೀಯ ಪಕ್ಷ ಭೇದ ಮರೆತು ಊರಿನವರೆಲ್ಲ ಸೇರಿ ನಾವು ಸಹ ಪಂಚಾಯತಿಯವರು ಸಹ ಅಧ್ಯಕ್ಷರು ಹೇಳಿದಾಗೆ ನಾವು ಸಹ ಅವರೊಟ್ಟಿಗೆ ನಿಂತು ಈ ಒಂದು ರೋಡನ್ನು ಈಗ ಒಂದು ವಾರದೊಳಗೆ ಇದನ್ನು ಹೋಗುವಾಗೆ ದುರಸ್ತಿ ಮಾಡಿಕೊಡುವ ವ್ಯವಸ್ಥೆಯನ್ನು ನಾವೆಲ್ಲರೂ ಸೇರಿ ಮಾಡುವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಿದ್ದೇವೆ.
Yes, ಇದು ಗ್ರಾಮ ಪಂಚಾಯತ್ನವರಿಂದ ಅ, ಸ್ಪಷ್ಟನೆ. ಅದರ ಜೊತೆಗೆ ಸಾರ್ವಜನಿಕರು ಏನ್ ಹೇಳಿದ್ರು ಅಂತ ನೋ- ನೋಡಿದ್ರಿ. ಆ, ಪ್ರಮುಖವಾಗಿ ಈ ರಸ್ತೆ ದುರಸ್ತಿ ಆಗ್ಲೇಬೇಕಿದೆ. ಯಾಕೆಂತಂದ್ರೆ ಒಂದು ಇನ್ನೂರು ಮುನ್ನೂರು ಮನೆಗಳಿಗೆ ಸಂಪರ್ಕವನ್ನ ಸಂಪರ್ಕ ಸಂಪರ್ಕವನ್ನ ಸಾಧಿಸುವಂತ ರಸ್ತೆ ಆದಷ್ಟು ಬೇಗ ರಿಪೇರಿ ಆಗಬೇಕು. ಜೊತೆಗೆ ಇಲ್ಲಿ ಯಾರದ್ದು ವೈಯಕ್ತಿಕವಾಗಿ ಭೂಮಿ ಇದೆಯೋ ಅವರು ಕೂಡ ಇದಕ್ಕೆ ನೆರವಾಗಬೇಕು ಅನ್ನುವಂತ ಆಶಯವನ್ನ ವ್ಯಕ್ತಪಡಿಸುತ್ತಾ, ಈಗ ತಾತ್ಕಾಲಿಕವಾದಂತಹ ಸಮಸ್ಯೆ ಪರಿಹಾರ ಆದ್ರೆ ಮುಂದೆ ಶಾಶ್ವತವಾದಂತಹ ಪರಿಹಾರಕ್ಕೆ ಒತ್ತನ್ನು ಕೊಡಬೇಕು ಅನ್ನುವಂತ ಮನವಿಯನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಸುವೀರ್ ಮತ್ತು ಪಂಚೇಶ್ ಕೆ ಚಾರ್ಮಣಿ ಜೊತೆಗೆ ದಾಮೋದರ ದುಂಡೋಲೆ, ಸುದ್ದಿ ನ್ಯೂಸ್, ಕಳೆಂಜ, ಕೊಯ್ಯೂರು.